ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Haunted Kannadiga Charan ಮಾತಾಡ್ತಾ ಇದ್ದೀನಿ. ರಮ್ಯಾ ಅನ್ನೋ ಹುಡುಗಿ ಒಂದಿನ ಹೀಗೆ ಅಮಾವಾಸ್ಯೆ ರಾತ್ರಿ ಕಡು ಕತ್ಲಲ್ಲಿ ಒಂದಿನ ಸ್ಮಶಾನದ ಹೊರಗಡೆ ಒಬ್ಬಂಟಿಯಾಗಿ ಕೂತ್ಕೊಂಡು ಒಂದೇ ಸಮನೆ ತುಂಬಾ ಅಳ್ತಾ ಇರ್ತಾಳೆ. ಆಗ ಅದೇ ಸ್ಮಶಾನದಲ್ಲಿ ಶವ ಪೂಜೆ ಮಾಡ್ತಿರೋ ಒಬ್ಬ ಸನ್ಯಾಸಿಗೆ ಯಾರೋ ಅಳ್ತಾ ಇರೋ ಶಬ್ದ ಕೇಳಿಸತ್ತೆ. ಶವ ಪೂಜೆ ಮುಗಿಸಿ ಸನ್ಯಾಸಿ ಹೊರಗಡೆ ಬಂದು ನೋಡಿದಾಗ ಒಂದ್ ಹುಡುಗಿ ಒಂದ್ ಕಡೆ ಕೂತ್ಕೊಂಡು ತುಂಬಾ ಅಳ್ತಾ ಇರ್ತಾಳೆ. ಆಗ ಸನ್ಯಾಸಿ ರಮ್ಯಾ ಹತ್ರ ಬಂದು, ಇದು ಹೆಣ್ಮಕ್ಳು ಬರೋ ಜಾಗ ಅಲ್ಲಮ್ಮ, ದಯವಿಟ್ಟು ಇಲ್ಲಿಂದ ಎದ್ದು ಮನೆ ಹೋಗು ಅಂತ ಹೇಳ್ತಾನೆ. ಆ ಸನ್ಯಾಸಿ ಮಾತಿಗೆ ಕಿವಿ ಕೊಡದ ರಮ್ಯಾ ಅಲ್ಲೇ ಅಳ್ತಾ ಕೂತಿರ್ತಾಳೆ. ಆ ಸನ್ಯಾಸಿ ಹೇಳಿದ್ರು ಕೂಡ ಆಕೆ ಅಳ್ತಾ ಇರೋದನ್ನ ನೋಡಿದ ಅವರು, ಯಾಕಮ್ಮ ಏನಾಯ್ತು ಅಂತ ಕೇಳ್ತಾರೆ. ರಮ್ಯನು ಕೂಡ ತನ್ನ ದುಃಖನೆಲ್ಲ ಯಾರ ಹತ್ರನಾದ್ರು ಹೇಳ್ಕೊಬೇಕು ಅಂತ ಕಾಯ್ತಾ ಇರ್ತಾಳೆ. ಆಗ ಸನ್ಯಾಸಿ ಕೇಳಿದ ತಕ್ಷಣ ತನ್ನ ಜೀವನದಲ್ಲಿ ನಡೆದಿರೋ ಘಟನೆಗಳನ್ನೆಲ್ಲ ಹೇಳಕ್ ಶುರು ಮಾಡ್ತಾಳೆ. ರಮ್ಯಾ ಒಂದು ಪ್ರತಿಷ್ಠಿತ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮುಗಿಸಿರ್ತಾಳೆ. ಎಕ್ಸಾಮ್ ಮುಗ್ದಿರೋದ್ರಿಂದ ಎಲ್ಲ ತಮ್ಮ ತಮ್ಮ ಊರಿಗೆ ಹೋಗಕ್ಕೆ ರೆಡಿ ಆಗಿರ್ತಾರೆ. ರಮ್ಯಾ ಓದ್ತಿರೋ ಕಾಲೇಜ್ನಲ್ಲಿ ಆಕೆಗೆ ಒಂದ್ 10 ಜನ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ. ಹೇಗಿದ್ರು ಎಕ್ಸಾಮ್ ಮುಗ್ದಿದೆ, ನಾವೆಲ್ಲ ಊರಿಗೆ ಹೋದ್ರೆ ಎಲ್ರೂ ಸೇರೋದು ತುಂಬಾ ಅಪರೂಪ ಅಂತ ಹೇಳಿ, ನಾವೆಲ್ಲ ಊರಿಗೆ ಹೋಗೋ ಮುಂಚೆ ನಮ್ ಕಾಲೇಜ್ ಲೈಫ್ ನ ಮೆಮೊರೇಬಲ್ ಆಗಿ ಇರೋ ರೀತಿ ಏನಾದ್ರೂ ಮಾಡ್ಬೇಕಲ್ಲ ಅಂತ ಒಂದು ಪ್ಲಾನ್ ಮಾಡ್ತಾರೆ. ಆಗ ಅದ್ರಲ್ಲಿ ಕೆಲವು ಜನ ಟ್ರೆಕ್ಕಿಂಗ್ ಹೋಗೋಣ ಅಂತ ಹೇಳ್ತಾರೆ. ಈ ಟ್ರೆಕ್ಕಿಂಗ್ ಪ್ಲಾನ್ ಎಲ್ರಿಗೂ ಇಷ್ಟ ಆಗಿ ಒಪ್ಕೊಳ್ತಾರೆ. ತಿರುಗಿ ಮಾರನೇ ದಿನ ಬೆಳಗ್ಗೆ ಸುಮಾರು 4 ಗಂಟೆಗೆ ಎಲ್ರು ಅಲ್ಲೇ ಹತ್ರ ಇರೋ ಒಂದು ಪಾರ್ಕ್ ಅಲ್ಲಿ ಸಿಗೋಣ ಅಂತ ಡಿಸ್ಕಸ್ ಮಾಡಿ ಅಲ್ಲಿ ಎಲ್ರು ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ. ಬೆಳಿಗ್ಗೆ 4 ಗಂಟೆ ಅಷ್ಟೊತ್ತಿಗೆ ಗೀತಾ, ಸುಮಾ, ಅನಿಲ್, ತೇಜಸ್, ಸುನಿಲ್, ವರುಣ್, ರಾಹುಲ್, ವಿಕ್ರಮ್, ರಮ್ಯಾ ಇಷ್ಟು ಜನ ಬೆಳಗ್ಗೆ ಆ ಪಾರ್ಕ್ ಅಲ್ಲಿ ಬಂದು ಸೇರಿರ್ತಾರೆ. ಆದ್ರೆ ಕಿರಣ್ ಅನ್ನೋನ್ ಮಾತ್ರ ಅಲ್ಲಿಗೆ ಬಂದಿರಲ್ಲ. ಅವನಿಗೆ ಎಷ್ಟೇ ಕಾಲ್ ಮಾಡಿದ್ರು ಆತ ಕಾಲ್ ರಿಸೀವ್ ಮಾಡ್ತಾ ಇರಲ್ಲ. ಆಗ ಎಲ್ರು ತುಂಬಾ ಬೇಜಾರಾಗ್ತಾರೆ. ಆಗ ಇನ್ನೂ ಕಾದು ಏನು ಯೂಸ್ ಇಲ್ಲ ಅಂತೇಳಿ ಕಿರಣ್ನ ಬಿಟ್ಟು ಎಲ್ಲ ಹೊರಡ್ತಾರೆ. ಎಲ್ರು ಜಾಲಿಯಾಗಿ ತಮಾಷೆ ಮಾಡ್ಕೊಂಡು ತುಂಬಾ ನಗ್ತಾ ತಮ್ಮ ಜರ್ನಿನ ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಎಲ್ರು ಟ್ರೆಕ್ಕಿಂಗ್ ಹೋಗ್ತಾ ಇರ್ಬೇಕಾದ್ರೆ ಅವರೆಲ್ಲ ತುಂಬಾ ಬೇಗ ಟ್ರೆಕ್ಕಿಂಗ್ ಶುರು ಮಾಡಿರೋದ್ರಿಂದ ಅವರೆಲ್ರಿಗೂ ತುಂಬಾ ಹೊಟ್ಟೆ ಹಸಿವು ಶುರು ಆಗುತ್ತೆ. ಅದರಿಂದ ತಾವುಗಳು ಪ್ಯಾಕ್ ಮಾಡ್ಕೊಂಡ್ ತಂದಿರೋ ತಿಂಡಿಗಳನ್ನೆಲ್ಲ ಅಲ್ಲೇ ಒಂದ್ ಕಡೆ ಕೂತ್ಕೊಂಡು ತಿಂದು ಮತ್ತೆ ತಮ್ಮ ಟ್ರೆಕ್ಕಿಂಗ್ ನ ಶುರು ಮಾಡ್ತಾರೆ. ಸ್ವಲ್ಪ ಸಮಯ ಹೀಗೆ ಟ್ರೆಕ್ಕಿಂಗ್ ಮಾಡ್ತಾ ತುಂಬಾ ದೂರ ಹೋಗಿರ್ತಾರೆ. ಅಷ್ಟೊತ್ತಿಗಾಗ್ಲೇ ಮಧ್ಯಾಹ್ನ ಸೂರ್ಯ ನೆತ್ತಿಗೇರಿ ಎಲ್ರು ತುಂಬಾ ಸುಸ್ತಾಗಿರ್ತಾರೆ. ಟ್ರೆಕ್ಕಿಂಗ್ ನ ಕಂಟಿನ್ಯೂ ಮಾಡೋದಿಕ್ಕಾಗದೆ ಎಲ್ರು ಅಲ್ಲೇ ಒಂದ್ ಮರದ ಕೆಳಗೆ ಹೋಗಿ ರೆಸ್ಟ್ ಮಾಡ್ತಾ ಮಾಡ್ತಾ ಮಲಗ್ಬಿಡ್ತಾರೆ. ರಮ್ಯಾ ಎದ್ದು ನೋಡಿದಾಗ ಗೀತಾ ಹಾಗೂ ಅನಿಲ್ ತುಂಬಾ ದೂರ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಯಾಕೆಂದ್ರೆ ಅವರಿಬ್ರು ಒಬ್ರನ್ನೊಬ್ರು ತುಂಬಾ ಇಷ್ಟ ಪಡ್ತಾ ಇರ್ತಾರೆ. ವರುಣ್ ಅನ್ನೋನು ಈ ರಮ್ಯಾ ಜೊತೆ ಇರೋ ಸುಮಾ ಅನ್ನೋ ಹುಡುಗಿಗೆ ತುಂಬಾ ಇಷ್ಟ ಪಡ್ತಾ ಇರ್ತಾನೆ. ಆದ್ರೆ ಅವನು ಅವಳಿಗೆ ಏನು ಹೇಳಿರಲ್ಲ. ಆದ್ರೆ ರಮ್ಯಾ ಮಾತ್ರ ಈ ಕಿರಣ್ ಯಾಕೆ ನಮ್ ಜೊತೆ ಟ್ರೆಕ್ಕಿಂಗ್ ಬರ್ಲಿಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅಷ್ಟೊತ್ತಿಗಾಗ್ಲೇ ಬಿಸಿಲು ಸ್ವಲ್ಪ ಕಮ್ಮಿ ಆಗಿರುತ್ತೆ. ಆಗ ಎಲ್ರು ಬೇಗ ಬೇಗ ಎದ್ದು ತಾವು ಹೋಗ್ಬೇಕಿರೋ ಆ ಬೆಟ್ಟಕ್ಕೆ ಮತ್ತೆ ಟ್ರೆಕ್ಕಿಂಗ್ ನ ಶುರು ಮಾಡ್ತಾರೆ. ಸಂಜೆ ಆಗೋ ಅಷ್ಟರಲ್ಲಿ ಅವರೆಲ್ಲ ಹೋಗ್ಬೇಕಾಗಿರೋ ಬೆಟ್ಟಕ್ಕೆ ಹೋಗಿ ರೀಚ್ ಆಗ್ತಾರೆ. ಅವರೆಲ್ಲ ರೀಚ್ ಆಗೋ ಟೈಮ್ಗೆ ಕರೆಕ್ಟ್ ಆಗಿ ಸೂರ್ಯಾಸ್ತಮ ಕೂಡ ಆಗ್ತಾ ಇರುತ್ತೆ. ಅದನ್ನ ನೋಡಿ ತಾವು ತಂದಿರೋ ಕ್ಯಾಮ್ರಾದಲ್ಲಿ ತಮಗೆ ಬೇಕಾಗಿರೋ ಫೋಟೋಗಳನ್ನೆಲ್ಲ ತಗೊಂಡು ಅದೇ ಬೆಟ್ಟದಲ್ಲಿ ಅಂತ್ಯಾಕ್ಷರಿ ಆಡಿ ಡ್ಯಾನ್ಸ್ ಮಾಡಿ ತುಂಬಾ ಮಜಾ ಮಾಡ್ತಾರೆ. ಟ್ರೆಕ್ಕಿಂಗ್ ಮಾಡಿ ತುಂಬಾ ಸುಸ್ತಾಗಿರೋದ್ರಿಂದ ವಿಕ್ರಮ್ ಅನ್ನೋನು ನಾವ್ ಇವತ್ತು ರಾತ್ರಿ ಇಲ್ಲೇ ಸ್ಟೇ ಮಾಡೋಣ ಅಂತ ಹೇಳ್ತಾನೆ. ಇತ್ತ ರಮ್ಯಾ ಕಿರಣ್ ಬರ್ದೇ ಇರೋದ್ರಿಂದ ಬೇಡ ಹೋಗೋಣ ಅಂತ ಹೇಳ್ತಾಳೆ. ಅವರೆಲ್ಲ ಎಷ್ಟೇ ಹೇಳಿದ್ರು ಕೇಳಲ್ಲ, ತುಂಬಾ ಹಠ ಮಾಡ್ತಾಳೆ. ಇನ್ನು ಜೊತೆಲಿದ್ದವರೆಲ್ಲ ಹೇಗಿದ್ರು ಇವತ್ತು ರಾತ್ರಿಗೆ ಬೇಕಾಗಿರೋ ಫುಡ್, ನೀರು, ಟೆಂಟ್ ಇವೆಲ್ಲ ಇದೆ, ಇವತ್ ರಾತ್ರಿ ಇಲ್ಲೇ ಇರೋಣ ಅಂತ ಹೇಳ್ತಾರೆ. ರಮ್ಯಾ ಮಾತ್ರ ಇವ್ರು ಎಷ್ಟ್ ಹೇಳಿದ್ರು ಕೇಳ್ತಾ ಇರಲ್ಲ.
ಆಗ ವಿಕ್ರಮ್ಗೆ ತುಂಬಾ ಸಿಟ್ಟು ಬಂದು, ನಿನಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇಲ್ಲಿಂದ ನೀವು ಹೋಗ್ಬೋದು ಅಂತ ಹೇಳ್ತಾನೆ. ಆಗ ರಮ್ಯಾ ನನ್ ಜೊತೆ ಯಾರು ಬರ್ತಾರ ಅಂತ ಸುಮಾ ಹಾಗೂ ಗೀತನ ನೋಡ್ತಾಳೆ. ಆಗ ಅವರಿಬ್ರು ನಾವು ಬರಲ್ಲ ಅಂತ ಹೇಳ್ತಾರೆ. ಈ ರಾತ್ರಿಯಲ್ಲಿ ಒಬ್ಳೆ ಹೋಗೋದು ಸರಿ ಇಲ್ಲ ಅಂತ ಯೋಚನೆ ಮಾಡಿ ರಮ್ಯನು ಅಲ್ಲೇ ಅವ್ರ ಜೊತೆನೆ ಇರ್ತಾಳೆ. ಆ ದಿನ ರಾತ್ರಿ ಅವ್ರು ತಂದಿದ್ದ ಇನ್ಸ್ಟೆಂಟ್ ಮ್ಯಾಗಿ ಪ್ಯಾಕೆಟ್ಗೆ ಬಿಸಿನೀರ್ ಹಾಕಿ ಅದನ್ನ ರೆಡಿ ಮಾಡಿ ಎಲ್ರು ತಿಂದು ಹೊಟ್ಟೆ ತುಂಬಿಸ್ಕೊಂತಾರೆ. ಆ ರಾತ್ರಿ ತುಂಬಾ ಚಳಿ ಇರೋದ್ರಿಂದ ಈ ತೇಜಸ್ ಅನ್ನೋ ಟ್ರಕ್ಕಿಂಗ್ ಬರೋಬೇಕಾದ್ರೇನೆ ಸ್ವಲ್ಪ ಡ್ರಿಂಕ್ಸ್ ತಂದಿರ್ತಾನೆ. ತಾನ್ ತಂದಿರೋ ಡ್ರಿಂಕ್ಸ್ ನ ಎಲ್ರಿಗೂ ಕುಡಿಯೋದಿಕ್ ಕೊಡ್ತಾನೆ. ಆದ್ರೆ ರಮ್ಯಾಗೆ ಇದೆಲ್ಲ ಅಭ್ಯಾಸ ಇಲ್ಲದೆ ಇರೋದ್ರಿಂದ ಅದನ್ನ ಆಕೆ ಕುಡಿಯಲ್ಲ. ರಮ್ಯಾಗೆ ಕಿರಣ್ ಬರ್ದೇ ಇರೋದೇ ತುಂಬಾ ದೊಡ್ಡ ಚಿಂತೆ ಆಗಿರುತ್ತೆ. ಆದ್ರಿಂದ ಆಕೆ ಆ ಕಾಡಲ್ಲಿ ಆಗ್ತಿರೋ ಚಿಕ್ಕ ಚಿಕ್ಕ ಹುಳುಗಳ ಸದ್ದು, ಗೂಬೆಗಳ ಕೂಗು ಇದೆಲ್ಲ ಕೇಳಿಸ್ಕೊಂಡು ಒಂದ್ ಕಡೆ ಹೋಗಿ ಒಬ್ಳೆ ಕೂತಿರ್ತಾಳೆ. ಈ ವಿಕ್ರಮ್ ಹೇಳ್ದಾಗೆ ಅವರೆಲ್ಲ ತಂದಿರೋ ಟೆಂಟ್ ಗಳನ್ನ ರೆಡಿ ಮಾಡಿ ಅದೇ ಜಾಗದಲ್ಲಿ ಫೈರ್ ಕ್ಯಾಂಪ್ ಹಾಕಿ ಡ್ಯಾನ್ಸ್ ಮಾಡೋದಿಕ್ ಶುರು ಮಾಡ್ತಾರೆ. ಎಲ್ರು ತುಂಬಾ ಖುಷಿಯಿಂದ ಡ್ಯಾನ್ಸ್ ಮಾಡಿ ಸುಸ್ತಾಗಿರ್ತಾರೆ. ಅಷ್ಟೊತ್ತಿಗಾಗ್ಲೇ ಅವ್ರು ಕುಡ್ದಿರೋ ಡ್ರಿಂಕ್ಸ್ ಮತ್ತೇರಿರೋದ್ರಿಂದ ಎಲ್ರು ಅವ್ರ ಟೆಂಟಿಗೆ ಹೋಗಿ ಮಲಗ್ತಾರೆ. ಈ ಸುಮಾ ಹಾಗೂ ವರುಣ್ ಒಂದ್ ಟೆಂಟಿಗೆ ಹೋದ್ರೆ, ಗೀತಾ ಹಾಗೂ ಅನಿಲ್ ಮತ್ತೊಂದ್ ಟೆಂಟಿಗೆ ಹೋಗಿ ಮಲಗ್ತಾರೆ. ಇನ್ನು ಉಳಿದವರೆಲ್ಲ ಒಂದೊಂದ್ ಟೆಂಟಿಗೆ ಹೋದ್ರೆ ರಮ್ಯಾ ಮಾತ್ರ ಒಬ್ಳೆ ಹೊರಗಡೆ ಕೂತಿರ್ತಾಳೆ. ಅಲ್ಲಿ ಹಾಕಿರೋ ಫೈರ್ ಕ್ಯಾಂಪ್ ನ ಮುಂದೆ ಕೂತ್ಕೊಂಡು ಸುತ್ತಮುತ್ತ ನೋಡ್ತಾ ಇರ್ತಾಳೆ. ಹಾಗೆ ನೋಡಿದಾಗ ಸುತ್ತಲೂ ಸ್ಮಶಾನ ಮೌನ ಇರುತ್ತೆ. ಅಲ್ಲಿರೋ ಬೆಂಕಿ ಆರ್ಸಿದ್ರು ಅಲ್ಲಿರೋ ಚಳಿಯಲ್ಲೂ ಕೂಡ ಬೆವಿತಿರ್ತಾಳೆ. ಆಗ ಅವಳಿಗೆ ತುಂಬಾ ಬಾಯಾರಿಕೆ ಆಗಿ ನೀರ್ ಹುಡುಕ್ತಾಳೆ. ಕುಡಿಯೋದಿಕ್ ನೀರ್ ಎಲ್ಲೂ ಸಿಗದೆ ಇರೋದ್ರಿಂದ ಅಲ್ಲೇ ಇದ್ದ ಕೂಲ್ ಡ್ರಿಂಕ್ಸ್ ಕುಡಿದು ಅವಳಿಗಾಗಿ ರೆಡಿ ಇರೋ ಟೆಂಟ್ ಹೋಗಿ ಮಲಗ್ತಾಳೆ. ರಾತ್ರಿ ತುಂಬಾ ಚೆನ್ನಾಗಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ನೋಡಿದಾಗ ತುಂಬಾ ಗಾಬರಿ ಆಗ್ತಾಳೆ. ಯಾಕೆಂದ್ರೆ ಅವಳು ಹಾಕಿರೋ ಬಟ್ಟೆ ಎಲ್ಲ ರಾತ್ರಿ ಇದ್ದಾಗ ಇರೋದಿಲ್ಲ, ತುಂಬಾ ವಿಚಿತ್ರ ಆಗಿರುತ್ತೆ. ಬೆಳಗ್ಗೆ ಎದ್ದಾಗ ಆಕೆಗೆ ವಿಪರೀತ ಮೈಕೈ ನೋವಿರುತ್ತೆ. ಮೇಲೆದ್ದು ಒಂದ್ ಹೆಜ್ಜೆ ಇಡೋಕು ತುಂಬಾ ಕಷ್ಟ ಆಗ್ತಿರುತ್ತೆ. ಆದ್ರೂ ಹೇಗೋ ಕಷ್ಟಪಟ್ಟು ಎದ್ದು ಹೊರಗಡೆ ಬಂದ್ ನೋಡಿದಾಗ ಇನ್ನೂ ಗಾಬರಿ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ರಾತ್ರಿ ಯಾರ್ಯಾರಿದ್ರೋ ಅವ್ರು ಯಾರು ಇರೋದಿಲ್ಲ. ಅಟ್ಲೀಸ್ಟ್ ಅವ್ರಿದ್ದ ಒಂದು ಸುಳಿವು ಕೂಡ ಇರೋದಿಲ್ಲ. ಆಗ ರಮ್ಯಾ ಮನ್ಸಲ್ಲಿ, ನನಗಿಲ್ಲೇನೋ ಮೋಸ ಆಗಿದೆ, ನಾನು ರಾತ್ರಿ ಕುಡ್ದ ಕೂಲ್ ಡ್ರಿಂಕ್ಸ್ ಅಲ್ಲಿ ಯಾರೋ ಏನೋ ಮಿಕ್ಸ್ ಮಾಡಿ ನನ್ನ ಬಲಾತ್ಕಾರ ಮಾಡಿದ್ದಾರೆ ಅಂತ ಅನ್ಕೊಳ್ತಾ ತುಂಬಾ ಅಳ್ತಾಳೆ. ರಮ್ಯ ತನ್ನನ್ ತಾನ್ ಸಮಾಧಾನ ಮಾಡ್ಕೊಂಡು ನಾನೀಗ ಅಳ್ತಾ ಕೂರಕ್ ಟೈಮ್ ಇಲ್ಲ ಅಂತ ಹೇಳಿ ಅವಳ ಹತ್ರ ಇರೋ ಮೊಬೈಲ್ ನ ತಗೊಂಡು ಅವ್ರು ನಿನ್ನೆ ಬಂದಿರೋ ದಾರಿನ ಹುಡುಕ್ತಾ ಹೋಗ್ತಾಳೆ. ರಮ್ಯಾ ಮತ್ತೆ ಅಲ್ಲಿಂದ ಹೋಗ್ತಾ ಕಿರಣ್ಗೆ ಕಾಲ್ ಮಾಡ್ತಾಳೆ. ಆಗ್ಲೂ ಸಹ not reachable ಅಂತ ಬರುತ್ತೆ. ಅದು ಬಿಟ್ರೆ ಆಕೆಗೆ ಬೇರೆ ಏನು ಕೇಳಿಸ್ತಾ ಇರಲ್ಲ. ಆದ್ರೆ ಈ ಕಥೆಲಿ ಒಂದು ಟ್ವಿಸ್ಟ್ ಇದೆ. ಇವಳೇನ್ ಟೆಂಟಿಂದ ಹೊರಗಡೆ ಬಂದ್ ನೋಡಿದಾಗ ಅಲ್ಲಿ ಯಾರು ಇರೋದಿಲ್ಲ ಅಂತ ಅನ್ಕೊಂಡಿರ್ತಾಳಲ್ವಾ, ಆದ್ರೆ ಅವ್ರೆಲ್ಲೂ ಹೋಗಿರಲ್ಲ. ನೀವು ಕೇಳ್ಬೋದು, ಆದ್ರೆ ಅವಳ ಕಣ್ಣಿಗೆ ಯಾಕೆ ಯಾರು ಕಾಣ್ಲಿಲ್ಲ ಅಂತ. ಯಾಕೆಂದ್ರೆ ರಾತ್ರಿ ಮಲ್ಗಿ ಬೆಳಗ್ಗೆ ಎದ್ದಾಗ ಅವಳ ದೇಹದಲ್ಲಾಗಿರೋ ಬದಲಾವಣೆಯಿಂದ ಆಕೆ ತುಂಬಾ ಶಾಕ್ ಆಗಿರ್ತಾಳೆ. ಅದರಿಂದ ಆಕೆಗೆ ಇವ್ರು ಯಾರು ಕಾಣಿಸಿರಲ್ಲ. ಆದ್ರೆ ಇವರೆಲ್ಲ ಅಷ್ಟೊತ್ತಿಂದನೂ ರಮ್ಯ ಜೊತೆನೆ ಇರ್ತಾರೆ. ಆ 9 ಜನದಲ್ಲಿ ಒಬ್ಳು ಮಿಸ್ ಆಗಿರ್ತಾಳೆ. ಅವಳ ಹೆಸರು ಸಿಂಚನ. ಆಕೆನ ಸುತ್ತಮುತ್ತ ಎಲ್ಲಿ ಹುಡ್ಕಿದ್ರು ಆಕೆ ಸಿಗ್ತಾ ಇರಲ್ಲ. ಸಿಂಚನ ಹತ್ರ ಮೊಬೈಲ್ ಇರೋದ್ರಿಂದ ಆಕೆಗೆ ಕಾಲ್ ಮಾಡ್ತಾರೆ. ಆದ್ರೆ ಅವಳ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಆ ಕಾಡಿನ ದಾರಿಲಿ ಸಿಂಚನ ಅಂತ ತುಂಬಾ ಜೋರಾಗಿ ಕೂಗ್ತಾ ಹೋಗ್ತಾರೆ. ಆದ್ರೂ ಸಹ ಆಕೆಯಿಂದ ಯಾವುದೇ ಸದ್ದು ಬರ್ತಾ ಇರಲ್ಲ. ಮುಂದೇನ್ ಮಾಡ್ಬೇಕು ಅಂತ ಎಲ್ರು ತುಂಬಾ ಗಾಬರಿಯಲ್ಲಿರ್ತಾರೆ. ಆಗ ಅನಿಲ್ ಇದ್ದವನು, ನಾವೆಲ್ಲ ಇವತ್ತೊಂದಿನ ಇಲ್ಲೇ ಇದ್ದು ಸಿಂಚನನ್ನ ಹುಡ್ಕೋಣ ಅಂತಾನೆ. ಅವಳು ಸಿಗ್ಲಿಲ್ಲ ಅಂದ್ರೆ ಸಿಂಚನ ನಮ್ ಜೊತೆ ಬರ್ಲೇ ಇಲ್ಲ ಅಂತ ಹೇಳೋಣ ಅಂತ ರಾಹುಲ್ ಹೇಳ್ತಾನೆ. ಇವರಿಬ್ರು ಹೇಳಿದ್ದು ಸರಿ ಇದೆ ಅಂತ ಡಿಸೈಡ್ ಮಾಡಿ ಮತ್ತೆ ಅವರೆಲ್ಲ ಆ ದಿನಪೂರ್ತಿ ಕಾಡಲ್ಲಿ ಸಿಂಚನನ ಹುಡುಕ್ತಾರೆ. ದಿನಪೂರ್ತಿ ಎಷ್ಟೇ ಹುಡುಕಿದ್ರು ಸಿಂಚನ ಮಾತ್ರ ಅವ್ರು ಸಿಗೋದಿಲ್ಲ. ಸಿಂಚನ ಸಿಗದೆ ಇರೋದ್ರಿಂದ ರಾಹುಲ್ ಹೇಳದಂತೆ ಯಾರು ಕೇಳಿದ್ರೆ ಸಿಂಚನ ನಮ್ ಜೊತೆ ಬಂದೇ ಇಲ್ಲ ಅಂತ ಹೇಳೋಣ ಅಂತ ಡಿಸೈಡ್ ಮಾಡಿ ಎಲ್ರು ಅಲ್ಲಿಂದ ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ನೆಕ್ಸ್ಟ್ ಡೇ ಬೆಳಗ್ಗೆ ಅವ್ರವ್ರ ಮನೆಗಳಲ್ಲಿ ಇದ್ದಾಗ ಸಿಂಚನ್ನ ಕೇಳ್ಕೊಂಡು ಯಾರ್ದಾರು ಕಾಲ್ ಬರ್ಬೋದು ಅಂತ ಏನ್ ಥಿಂಕ್ ಮಾಡಿರ್ತಾರಲ್ವಾ, ಆತರ ಯಾವುದೇ ಒಂದ್ ಫೋನ್ ಕಾಲ್ ಬರೋದಿಲ್ಲ. ಇದರಿಂದ ಎಲ್ರು ಒಂದ್ 2 ದಿನ ತುಂಬಾ ನೆಮ್ಮದಿಯಾಗಿರ್ತಾರೆ. ಜೀವನದಲ್ಲಿ ನಾವ್ ಏನ್ ಅನ್ಕೊಂಡಿರ್ತೀವೋ ಅದಷ್ಟು ಸುಲಭವಾಗಿ ಮುಗಿಯೋದಿಲ್ಲ. ಹಾಗೆ ಅವರೆಲ್ಲ ಏನ್ ಅನ್ಕೊಂಡ್ ತುಂಬಾ ನೆಮ್ಮದಿಯಾಗಿರ್ತಾರೋ ಅದು ಕೂಡ ತುಂಬಾ ದಿನ ಇರೋದಿಲ್ಲ. ಕರೆಕ್ಟ್ ಆಗಿ ಮೂರನೇ ದಿನಕ್ಕೆ ಎಲ್ರ ಮೊಬೈಲ್ಗೆ ಕಾಡಲ್ಲಿ ಮಿಸ್ ಆಗಿರೋ ಸಿಂಚನ ಫೋನ್ ಇಂದ ಒಂದು ಮೆಸೇಜ್ ಬರುತ್ತೆ. ಅದೇನಂದ್ರೆ, ನಾ ಬಂದೆ. ಈ ಸ್ಟೋರಿ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ. ಈ ಘಟನೆನ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.